Tata group ಭಾರತದ ಅತಿದೊಡ್ಡ ಖಾಸಗಿ ಕಂಪನಿ. ಅಷ್ಟೇ ಅಲ್ಲ, ಅತ್ಯಂತ ವಿಶ್ವಾಸಾರ್ಹ ಕಂಪನಿ. ದೇಶದ ಮನಮನೆಯಲ್ಲೂ ಹೆಸರಾಗಿರೋ ಈ ಕಂಪನಿ ಈಗ ಪಾಕಿಸ್ತಾನದ ಆರ್ಥಿಕತೆಯನ್ನೇ ಓವರ್ಟೇಕ್ ಮಾಡಿದೆ. ಭಾರತ ಮತ್ತು ಪಾಕಿಸ್ತಾನದಲ್ಲಿ ಈ ಸುದ್ದಿ ಟ್ರೆಂಡಿಂಗ್ನಲ್ಲಿದೆ. ಪಾಕಿಸ್ತಾನ ಯಾವಾಗಲೂ ತನ್ನನ್ನು ತಾನು ಭಾರತದ ಜೊತೆ ಹೋಲಿಕೆ ಮಾಡಿಕೊಳ್ಳುತ್ತೆ. ಆದರೆ ವಾಸ್ತವದಲ್ಲಿ ಭಾರತದ ಆರ್ಥಿಕತೆಯ ಸಮೀಪವೂ ಪಾಕಿಸ್ತಾನ ಬರಲು ಸಾಧ್ಯವಿಲ್ಲ. ಈಗ ಭಾರತದ ಟಾಟಾ ಕಂಪನಿ ಪಾಕಿಸ್ತಾನದ ಆರ್ಥಿಕತೆಯನ್ನೇ ಮೀರಿಸಿದೆ. ಭಾರತದಲ್ಲಿ ಲಕ್ಷಾಂತರ ಕೋಟಿ ಮೌಲ್ಯದ ಸಾವಿರಾರು ಕಂಪನಿಗಳಿವೆ. ಜಗತ್ತಿನ ಐದನೇ ಅತಿದೊಡ್ಡ ಆರ್ಥಿಕತೆ ಮತ್ತು ನಾಲ್ಕನೇ ಅತಿದೊಡ್ಡ ಷೇರು ಮಾರುಕಟ್ಟೆ ಹೊಂದಿರುವ ದೇಶ ಭಾರತ. ಟಾಟಾ ಬ್ರಾಂಡ್ ಹೆಸರಿನಲ್ಲಿ ಭಾರತದಲ್ಲಿ ಮತ್ತು ಜಗತ್ತಿನ ಹಲವು ದೇಶಗಳಲ್ಲಿ ಟಾಟಾ ಗ್ರೂಪ್ನ ಕಂಪನಿಗಳಿವೆ. ಈಗ ಟಾಟಾ ಗ್ರೂಪ್ ಮಾರುಕಟ್ಟೆ ಮೌಲ್ಯ 365 ಬಿಲಿಯನ್ ಡಾಲರ್ಗೆ ಏರಿಕೆಯಾಗಿದೆ. ಅಂದ್ರೆ ಭಾರತದ ರೂಪಾಯಿ ಲೆಕ್ಕದಲ್ಲಿ 30.3 ಲಕ್ಷ ಕೋಟಿ ರೂಪಾಯಿ. ಪಾಕಿಸ್ತಾನದ ಜಿಡಿಪಿ ಮೌಲ್ಯ 341 ಬಿಲಿಯನ್ ಡಾಲರ್, ಅಂದ್ರೆ ನಮ್ಮ ರೂಪಾಯಿ ಲೆಕ್ಕದಲ್ಲಿ 28 ಲಕ್ಷ ಕೋಟಿ. ಪಾಕಿಸ್ತಾನದ ಆರ್ಥಿಕತೆಗಿಂತಲೂ ಟಾಟಾ ಗ್ರೂಪ್ನ ಮಾರುಕಟ್ಟೆ ಮೌಲ್ಯ 2.3 ಲಕ್ಷ ಕೋಟಿಯಷ್ಟು ಜಾಸ್ತಿ ಇದೆ. ಟಾಟಾ ಗ್ರೂಪ್ ಭಾರತದ ನಂಬರ್ 1 ಖಾಸಗಿ ಕಂಪನಿ. ಟಾಟಾ ಗ್ರೂಪ್ನ ನಂತರವೇ ರಿಲಯನ್ಸ್, ಅದಾನಿ ಗ್ರೂಪ್ ಎಲ್ಲವೂ. ಟಾಟಾ ಗ್ರೂಪ್ನ software company Tata consultancy services ಕಂಪನಿಯೊಂದೇ ಪಾಕಿಸ್ತಾನದ ಅರ್ಧ ಜಿಡಿಪಿಯನ್ನ ಮೀರಿಸುತ್ತೆ. ಟಾಟಾ ಮೋಟಾರ್ಸ್ ಕಂಪನಿ ಭಾರತದ ಅತಿದೊಡ್ಡ ವಾಹನ ಉತ್ಪಾದಕ ಸಂಸ್ಥೆ. ಉಪ್ಪಿನಿಂದ ಸಾಫ್ಟ್ವೇರ್ವರೆಗೂ ತನ್ನ ಕಾರ್ಯಕ್ಷೇತ್ರ ವಿಸ್ತರಿಸಿರೋ ಟಾಟಾ ಗ್ರೂಪ್ ಭಾರತದ ಪಾಲಿಗೆ ಹೆಮ್ಮೆ. ಇನ್ನು ಪಾಕಿಸ್ತಾನದ ಸಾಲದ ವಿಷಯಕ್ಕೆ ಬರೋದಾದ್ರೆ, ಪಾಕಿಸ್ತಾನದ ಒಟ್ಟು ಸಾಲ 230 ಬಿಲಿಯನ್ ಡಾಲರ್, ಅಂದ್ರೆ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ 19 ಲಕ್ಷ ಕೋಟಿ ರೂಪಾಯಿ. ಟಾಟಾ ಗ್ರೂಪ್ನ ಮಾರುಕಟ್ಟೆ ಮೌಲ್ಯ 30 ಲಕ್ಷ ಕೋಟಿ ಮೀರಿದ್ದರೆ ಪಾಕಿಸ್ತಾನದ ಒಟ್ಟು ಸಾಲವೇ 19 ಲಕ್ಷ ಕೋಟಿ ಇದೆ. ಪಾಕಿಸ್ತಾನ ಚೀನಾದ ಸಹವಾಸಕ್ಕೆ ಬಿದ್ದು ತನ್ನ ಸಾಮರ್ಥ್ಯಕ್ಕಿಂತಲೂ ಮೀರಿದ ಸಾಲ ಮಾಡಿದೆ. ಅದರ ಪರಿಣಾಮ ಈಗ ಪಾಕಿಸ್ತಾನ ಆರ್ಥಿಕತೆಯ ಅಂತಿಮ ಯಾತ್ರೆ ನಡೆಯುತ್ತಿದೆ. ಪಾಕಿಸ್ತಾನದ ಒಟ್ಟು ಸಾಲದಲ್ಲಿ ಚೀನಾದ ಸಾಲವೇ 6 ಲಕ್ಷ ಕೋಟಿಗೂ ಮೀರಿದೆ. ಈಗ ಪಾಕಿಸ್ತಾನಕ್ಕೆ ಹೊಸದಾಗಿ ಸಾಲ ತೆಗೆದುಕೊಳ್ಳಲು ಶಕ್ತಿ ಇಲ್ಲ, ಹಳೆ ಸಾಲಕ್ಕೆ ಬಡ್ಡಿ ಕಟ್ಟುವ ಚೈತನ್ಯವೂ ಇಲ್ಲ. ಭಾರತದಂತೆ ಪಾಕಿಸ್ತಾನವು ಬಂಗಾರದಂತಹ ಭೂಮಿಯನ್ನ ಹೊಂದಿದೆ. ಆದರೆ ಪಾಕಿಸ್ತಾನ ಧರ್ಮಾಂಧತೆ, ಇಸ್ಲಾಮಿಕ್ ಮೂಲಭೂತವಾದವನ್ನೇ ತನ್ನ ಅಜೆಂಡಾ ಮಾಡಿಕೊಂಡಿದೆ.
ಭಾರತದ ಜೊತೆ ಗಡಿ ತಂಟೆ ಮಾಡೋದು, ಉಗ್ರರನ್ನ ಕಾಶ್ಮೀರಕ್ಕೆ ನುಗ್ಗಿಸೋದು, ಇಂಥದ್ದರಲ್ಲೇ ಈ 75 ವರ್ಷಗಳನ್ನ ಪಾಕಿಸ್ತಾನ ಕಳೆದಿದೆ. ಅಲ್ಲಿ ಅಭಿವೃದ್ಧಿ ಅನ್ನುವ ಮಾತಿಗೆ ಬೆಲೆ ಇಲ್ಲ. ಪಾಕಿಸ್ತಾನದ ರಾಜಕಾರಣಿಗಳು, ಮಿಲಿಟರಿ ಜನರಲ್ಗಳ ಮಧ್ಯೆ ಅಧಿಕಾರ ದಾಹಕ್ಕೆ ಬೆಲೆ ತೆರುತ್ತಿರೋದು ಅಲ್ಲಿನ ಪ್ರಜೆಗಳು.